ಸೈಟು ತಗೊಂಡಿರೋಂಥದ್ದು ಪತ್ನಿಯವ್ರಿಗೆ ಹೆಸರಿನಲ್ಲಿ ಬಂದಿರೋಂಥದ್ದು ಯಾವ ಜನಸಾಮಾನ್ಯರು ಕೇಳಿದ್ರು ಗೊತ್ತಾಗುತ್ತೆ ಇದ್ರ ಮೇಲೆ ಪ್ರಭಾವ ಬೀರ ತಗೊಂಡಿರೋದು. ಮೈಸೂರು ಮುಡಾನಲ್ಲಿ ಈ ಭ್ರಷ್ಟಾಚಾರದಿಂದ ಕೂಡಿರಂತ ಯಾವುದೇ ವ್ಯವಹಾರಗಳಿದ್ರು ಅದನ್ನೆಲ್ಲ ನಲ್ AND ವೈಡ್ ಅಂತ ಡಿಕ್ಲೇರ್ ಮಾಡಿ, ಕಾನೂನು ಬಾಹಿರ ಅಂತ ಡಿಕ್ಲೇರ್ ಮಾಡಿ ಅಷ್ಟು ಸೈಟ್ಗಳನ್ನು ಮುಟ್ಕೋಲ್ ಹಾಕೋಬೇಕು. ಎಲ್ಲರನ್ನೂ ಮಾಡಿ ಸಂಬಂಧಪಟ್ಟಂತವ್ರ ಮೇಲೆ ಯಾರು ಬೋರ್ಡ್ ಮೆಂಬರ್ಸ್ಗಳು ಇದ್ರಲ್ಲೆಲ್ಲ ಭಾಗಿಯಾಗಿದ್ರು ಅವ್ರ ಮೇಲೆ ಇನಿಷಿಯೇಟ್ ಮಾಡಿಸಿ, ಅದಕ್ಕೆಲ್ಲ ನಿಮ್ ಪವರ್ ಇದೆ. ಇದೆಲ್ಲ ಮಾಡ್ಲಿಲ್ಲ ಅಂತ ಅಂದ್ರೆ ನಿಮ್ಮ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಚುಕ್ಕಿ ಅಲ್ಲ. ಸೈಲೆಂಟ್ ಆಗಿರೋದು also you are endorsing the corruption. ನೀವು ಮಾತಾಡದೇ ಇರೋದು, ನೀವು ಎನ್ಕ್ವೈರಿ ಮಾಡಿಸದೇ ಇರೋದು ಕೂಡ ಈ ಭ್ರಷ್ಟಾಚಾರಕ್ಕೆ ನೀವು ಸ್ಪಂದಿಸ್ತಾ ಇದ್ದೀರಾ ಅಂತ ಅದು ದೊಡ್ಡ ಕಪ್ಚುಕ್ಕಿ ನಿಮಗೆ. ನೀವು ಮಾಡಕ್ ಅಧಿಕಾರನೂ ಇದೆ. ಇವತ್ತು ಮಾಡ್ಲಿಲ್ಲ ಅಂತ ಅಂದ್ರೆ ಬರೀ ನಿಮ್ಮ 14 ಸೈಟ್ ಅಲ್ಲ, ಜೀವನ ಪರ್ಯಂತ ನೀವು ಕಪ್ಚುಕ್ಕಿ CM ಅಂತ ಹೆಸರು ಬ್ರ್ಯಾಂಡ್ 100% ಆಗುತ್ತೆ. ಬರೀ 17A. ಇವಾಗ ಏನಾದ್ರೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಇವ್ರ ಮೇಲೆ ಎನ್ಕ್ವೈರಿ ಶುರು ಮಾಡ್ಲಿಕ್ಕೆ ಕೊಟ್ಟರಂತ ಪರ್ಮಿಷನ್. ಅವರು ತಪ್ಪಿತಸ್ಥ ಇಲ್ವಾ ಅನ್ನೋಂಥದ್ದು ಎನ್ಕ್ವೈರಿ ಎಲ್ಲ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ ತಿರ್ಗಾ ಒಂದು ಪರ್ಮಿಷನ್ ತಗೋಬೇಕು ಇವರು. ಆವಾಗ ಪರ್ಮಿಷನ್ ತಗೊಂತಾರಲ್ಲ, ಅದು ನೀವು 218 ಅವಾಗ ಅಲ್ಲಿ ಬರುತ್ತೆ. ಗವರ್ನರ್ ಆವಾಗ 97 ಅಥವಾ 218 ನಲ್ಲಿ ಪರ್ಮಿಷನ್ ಕೊಟ್ರೆ ಆಗ ನೈತಿಕ ಹೊಣೆ ಹೊತ್ತು ಇಳಿದು ಬಿಡ್ತದೆ. ಈಗ ಇನ್ವೆಸ್ಟಿಗೇಷನ್ ಮಾಡಕ್ ಪರ್ಮಿಷನ್ ಕೊಟ್ಟರು, ಇನಿಷಿಯಲ್ ಸ್ಟೇಜ್, ಇದು ಪ್ರಾರಂಭಿಕ ಅಂತ. ಹಾಗಾಗಿ ಇದು ಹೈ ಪ್ರೊಫೈಲ್ ಮ್ಯಾಟರ್, ಆಮೇಲೆ ಕಾನ್ಸ್ಟಿಟ್ಯೂಷನಲ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇದು ಬಹಳ ಫಾಸ್ಟ್ ಟ್ರ್ಯಾಕ್ ಅಲ್ಲಿ ಹೋಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಮೈಸೂರಿನ ಮೂಡ ಭೂ ಹಗರಣದ ಬಗ್ಗೆ ಈಗಾಗಲೇ ರಾಜ್ಯಪಾಲರು ಒಂದು ಆದೇಶ ಏನಿತ್ತು, ರಾಜ್ಯಪಾಲರ ವಿರುದ್ಧ ಸಿದ್ದರಾಮಯ್ಯನವರು ಹೈಕೋರ್ಟನ್ನು ಮೆಟ್ಟಿಲೇರಿದ್ರು. ಈಗ ಹೈಕೋರ್ಟ್ನಲ್ಲಿ ತೀರ್ಪು ಬಂದಿದೆ. ಈ ತೀರ್ಪು ಬಂದ ಬಳಿಕ ಮೈತ್ರಿ ಪಕ್ಷಗಳಲ್ಲಿ ಒಂದು ರೀತಿಯ ಉತ್ಸಾಹ ಇದ್ದರೆ ಕಾನೂನು ತಜ್ಞರಲ್ಲಿ ಕೂಡ ಆ ಆದೇಶವನ್ನು ಸಂಪೂರ್ಣವಾಗಿ ಓದಿದ ಬಳಿಕ ನಾವು ವಿಶ್ಲೇಷಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಈಗ ಅಪ್ಡೇಟು ಸೆಕ್ಷನ್ಗಳು ಕೂಡ ಬದಲಾವಣೆ ಆಗಿದೆ. ಸೊ ರಾಜ್ಯದ ಮುಖ್ಯಮಂತ್ರಿಗಳು ಈಗಲೂ ಕೂಡ ಅವರ ಮಾತಿಗೆ ಬದ್ಧರಾಗಿ ಮಾತಾಡ್ತಾ ಇದ್ದಾರೆ. ನಾನು ಈಗಲೂ ಯಾವುದೇ ತಪ್ಪು ಮಾಡಿಲ್ಲ ಅನ್ನೋ ಮಾತನ್ನು ಹೇಳ್ತಿದ್ದಾರೆ. ಹಿಂದೆ ಎಲ್ಲ ಈ ಪ್ರಾಸಿಕ್ಯೂಷನ್ಗೆ ಅನುಮತಿಯನ್ನು ರಾಜ್ಯಪಾಲರು ಕೊಟ್ಟಂಥ ಬಳಿಕ ಸಾಕಷ್ಟು ರಾಜ್ಯಗಳಲ್ಲಿ ಕರ್ನಾಟಕ ಸೇರಿದಂತೆ CMಗಳು ನೈತಿಕ ಹೊಣೆಯನ್ನು ಹೊತ್ತು ರಾಜೀನಾಮೆಯನ್ನು ಕೊಟ್ಟಿದ್ದರು. ಸೊ ಈಗ ಸಿದ್ದರಾಮಯ್ಯನವರು ಅವರ ವಿರುದ್ಧ ಎರಡು ಖಾಸಗಿ ಅರ್ಜಿಗಳೇನಿತ್ತು ಅದಕ್ಕೆ ಈಗ ಸಿದ್ದರಾಮಯ್ಯನವರಿಗೆ ಹಿನ್ನಡೆ ಆಗಿದೆ. ಸೊ ಈಗ ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕಾ ಬೇಡವಾ, ಅಥವಾ ವಾಲಂಟಿಯರಿಗೂ ರಾಜೀನಾಮೆ ಕೊಡ್ತಾರಾ? ರಾಜೀನಾಮೆ ಕೊಡಲಿಲ್ಲ ಅಂದರೆ ಕಾನೂನಿನಲ್ಲಿ ಯಾವ ರೀತಿ ಹೋರಾಟ ಮಾಡ್ಬೋದು? ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ಖ್ಯಾತ ವಕೀಲರು ಆದಂಥ ಅರುಣ್ ಕುಮಾರ್ ನಮ್ಮೊಟ್ಟಿಗಿದ್ದಾರೆ. ಪ್ರಶ್ನೆ ಮಾಡ್ತಾ ಹೋಗ್ತೀನಿ. ಸರ್ ನಮಸ್ಕಾರ. ಈಗ ಮತ್ತೊಮ್ಮೆ ಕಾನೂನು ಜಿಜ್ಞಾಸೆ ಆಗಿದೆ, ಇದು ಪ್ರಾಸಿಕ್ಯೂಷನ್ ಅನುಮತಿ ಅಲ್ಲ, ಇದು ಇನ್ವೆಸ್ಟಿಗೇಷನ್ ಕೊಟ್ಟಿರೋದು ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಹೇಗೆ ಸರ್ ಅದು ಹೇಗೆ ವಿಶ್ಲೇಷಣೆ ಮಾಡ್ತೀರಿ?
ನೋಡಿ, ಮೊದಲೇನಿತ್ತು ಅಂತ ಅಂದರೆ ಈ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಬಂದಂಥದ್ದು 2018ನಲ್ಲಿ, ಈ ಹೊಸದು 17A ಬಂದಿರೋಂಥದ್ದು. ಇದಕ್ಕಿಂತ ಹಿಂದೆ ಏನಿತ್ತು ಅಂತಂದರೆ ಬರೀ ಸೆಕ್ಷನ್ 97 ಆಫ್ the CrPC, ಈಗ ಹೊಸ ಕಾನೂನಲ್ಲಿ 218 ಅಂತ ಏನು ಈಗ ಚರ್ಚೆಯಲ್ಲಿದೆ, ಅದು 97 ಇದ್ದದ್ದು ಈಗ 218 ಆಗಿದೆ. ಈ ಪ್ರಿವೆನ್ಷನ್ ಆಫ್ ಕರಪ್ಷನ್ ಆ್ಯಕ್ಟ್ ಬರೋಕ್ಕಿಂತ ಮೊದಲೇನೆ ಸುಪ್ರೀಂ ಕೋರ್ಟು ಜಡ್ಜ್ಮೆಂಟ್ಸ್ಗಳು ಯಾವ ರೀತಿ ಇತ್ತು ಅಂತ ಅಂದರೆ, ಮೇಲ್ನೋಟಕ್ಕೆ ಕರಪ್ಷನ್ ಆಗಿರೋದು ಕಂಡು ಬಂತು ಅಂತಂದರೆ ಅಂಥ ಅಧಿಕಾರಿಗಳ ಮೇಲೆ ನೀವು ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಇನ್ವೆಸ್ಟಿಗೇಷನ್ ಮುಂದುವರಿಸ್ಬೋದು. ಅಧಿಕಾರಿಗಳ ಮೇಲೆ anti corruption, politician also is a government servant, ನಿಮ್ಗೆ ಗೊತ್ತಿರಲ್ಲ, ಅದಕ್ಕೆ ಅದು ಅವ್ರಿಗೂ ಕೂಡ ಜೋಡಣೆ ಆಗ್ತಾ ಇರೋದು. ಗೌರ್ಮೆಂಟ್ ಸರ್ವೆಂಟ್ ಅಂತ ಯಾರ್ಯಾರು ಆ ಸ್ಲ್ಯಾಬಲ್ಲಿ ಬರ್ತಾರೆ, politician also is a government servant and ಅಧಿಕಾರಿಗಳು, ಇವ್ರ ಮೇಲೆ ನೀವು ಇನ್ವೆಸ್ಟಿಗೇಷನ್ ಮಾಡೋದಕ್ಕೆ ಯಾವುದೇ ಥರದ ಪರ್ಮಿಷನ್ ಬೇಕಿರಲಿಲ್ಲ. ಇನ್ವೆಸ್ಟಿಗೇಷನ್ ಮಾಡಿದ ನಂತರ ಚಾರ್ಜ್ ಶೀಟ್ ಹಾಕೋದಾಗಲಿ, ಟ್ರಯಲ್ ನಡೆಸೋಂಥ ಸಂದರ್ಭದಲ್ಲಿ ಅವರು 97 ನಡಿನಲ್ಲಿ ಅಥವಾ ಈಗ 218 ಆಫ್ the ಹೊಸ ಭಾರತೀಯ ನ್ಯಾಯ ಸಂಹಿತೆ ಸುರಕ್ಷೆ ಏನಿದೆ ಇದರ ನಡಿನಲ್ಲಿ ಪರ್ಮಿಷನ್ ತಗೊಂಡು ಕೇಸ್ಗಳು ಮುಂದೋಗ್ತಿತ್ತು. ಈಗ 218 I mean anti corruption act 17A ನಡಿನಲ್ಲಿ ಏನಾಗ್ಬಿಟ್ಟಿದೆ ಈಗ ಅಂತ ಅಂದರೆ, ಟು ಸ್ಟಾರ್ಟ್ the basic ಇನ್ವೆಸ್ಟಿಗೇಷನ್ನೇ permission ಬೇಕು ಅನ್ನೋಂಥದ್ದು ಆಗ್ಬಿಟ್ಟಿದೆ. ಬೇಸಿಕ್ ನಮ್ಮ ಮೇಲೆ ಒಂದು ಕಂಪ್ಲೇಂಟ್ ಬಂತು ಅಂದರೆ ಒಬ್ಬ ಅಧಿಕಾರಿ ಮೇಲೆ ಕಂಪ್ಲೇಂಟ್ ಬಂತು ಅಂದರೆ ಅವ್ರ ಬಗ್ಗೆ ಶುರು ಮಾಡಬೇಕಂತಂದ್ರೇ ಪರ್ಮಿಷನ್ ತಗೋಬೇಕು ಅನ್ನೋಂಥದ್ದು 17. ಅದು CM ಆಗಿರೋದ್ರಿಂದ ರಾಜ್ಯಪಾಲರು, ಅಧಿಕಾರಿಗಳಾದ್ರೆ ಅವ್ರನ್ನ ತೆಗಿಯಂಥವ್ರು ಯಾರ ಪವರ್ಸ್ ಇರುತ್ತೆ ಅವ್ರ ಹತ್ರದಿಂದ ಪರ್ಮಿಷನ್ ತಗೊಳ್ಳೋಂಥದ್ದು. ಸೊ ಆ ಥರ ಬಂದ್ಬಿಟ್ಟಿರೋದ್ರಿಂದ ಈಗ CM ಅವರ ಮೇಲೆ ಈಗ ಕೊಟ್ಟರಂಥ ಆದೇಶ ಏನಪ್ಪ ಅಂತ ಅಂದರೆ, ನಾನು ಹೇಳಿದ್ನಲ್ಲ 17A ನಡಿನಲ್ಲಿ 97 ಅಥವಾ 218 ಆಫ್ ಭಾರತೀಯ ನ್ಯಾಯ ಸಂಹಿತೆ ಸುರಕ್ಷೆ ಇದ್ರಲ್ಲ, ಅದು ಬರೀ 17A. ಇವಾಗ ಏನಾದರೆ ಕೇಸ್ ರಿಜಿಸ್ಟರ್ ಮಾಡ್ಕೊಂಡು ಇವ್ರ ಮೇಲೆ ಎನ್ಕ್ವೈರಿ ಶುರು ಮಾಡಲಿಕ್ಕೆ ಕೊಟ್ಟರಂಥ ಪರ್ಮಿಷನ್ನು, ಕೋರ್ಟ್ ಆದೇಶ ಕೊಟ್ಟಿರೋಂಥದ್ದು. ಅವರು ತಪ್ಪಿತಸ್ತ್ರ ಇಲ್ವಾ ಅನ್ನೋಂಥದ್ದು ಎನ್ಕ್ವೈರಿ ಎಲ್ಲ ಮಾಡಿ ಇನ್ವೆಸ್ಟಿಗೇಷನ್ ಮಾಡಿ ಆಮೇಲೆ ತಿರ್ಗಾ ಒಂದು ಪರ್ಮಿಷನ್ ತೊಗೋಬೇಕು ಇವರು. ಆವಾಗ ಪರ್ಮಿಷನ್ ತೊಗೊತಾರಲ್ಲ, ಅದು ನೀವು ಹೇಳಿ 218 ಆವಾಗ ಅಲ್ಲಿ ಬರುತ್ತೆ. ಆ ಪರ್ಮಿಷನ್ ತೊಗೊಂಡ ಮೇಲೆ ಅವ್ರ ಮೇಲೆ ಸುದೀರ್ಘವಾಗಿ ಇನ್ವೆಸ್ಟಿಗೇಷನ್ನು, ಟ್ರಯಲ್ಲು, ಕೇಸ್ ಹೆಂಗೆ ನಡೀತೆ ಬೇರೆಯವ್ರಿಗೆ ಆ ರೀತಿ ನಡ್ಕೊಂಡು ಹೋಗುತ್ತೆ.
ಈಗ ಸಾಕಷ್ಟು ವಿಶ್ಲೇಷಣೆ ಆಗ್ತಿರೋದಂದ್ರೆ, ಈಗ ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಬಿಟ್ಟಿದ್ದಾರೆ, ಈಗ ಸಿದ್ದರಾಮಯ್ಯ ಮೇಲೆ FIR ಆಗುತ್ತೆ, ತನಿಖೆ ಮಾಡಬೇಕು ಅನ್ನೋದು ಒಂದು ವಾದ, ಅಂದರೆ ಕಾನೂನು ಹೇಳೋದೇ ಅದು. ಬಟ್ ಮತ್ತೊಂದು ವಾದ ಇದೆ, ಯಾವುದೇ ವ್ಯಕ್ತಿ ತನ್ನ ಸರ್ಕಾರ ಇದೆ, ರಾಜ್ಯದ ಮುಖ್ಯಮಂತ್ರಿಯಾಗಿ ತನ್ನ ಅಧೀನದಲ್ಲಿ ಬರ್ತಕ್ಕಂಥ ತನಿಖೆ ಸಂಸ್ಥೆಗಳು ಮುಖ್ಯಮಂತ್ರಿಗಳ ವಿರುದ್ಧ ತನಿಖೆ ಮಾಡಿ ಪಾರದರ್ಶಕವಾಗಿ ರಿಪೋರ್ಟ್ನ ಕೊಡಲಿಕ್ಕೆ ಸಾಧ್ಯನಾ ಅಂತ ಹೇಳಿ.
ನೀವು ಕೇಳೋಂಥ ಪ್ರಶ್ನೆ ಸರಿ ಇದೆ, ಜನಸಾಮಾನ್ಯರಿಗೆಲ್ಲ ಬರೋಂಥ ಸಂಶಯನೇ ಇದು. ಸ್ಟೇಟ್ ಗೌರ್ಮೆಂಟ್ ಕೆಳಗಡೆ ಇರೋಂಥ ಪೊಲೀಸ್ ಸ್ಟೇಷನ್ ಆಗಲಿ, CID ಆಗಲಿ, ಅಥವಾ Lokayukta police also state government controlled ಪೊಲೀಸೇ ಇರ್ತಾರೆ. ಇದ್ರ ಮೇಲೆಲ್ಲ ಜನಕ್ಕೆ ಒಂಥರ ನಂಬಿಕೆ ಇರೋದಿಲ್ಲ, ಯಾಕಂದರೆ ಸ್ಟೇಟ್ ಗೌರ್ಮೆಂಟೇ ಕಂಟ್ರೋಲ್ ಮಾಡ್ತಿರುತ್ತೆ ಅಂತ. ನೀವು CBIಗೆ ಹೋದರೆ ಅದು ಸೆಂಟ್ರಲ್ ಗೌರ್ಮೆಂಟ್ ಕಂಟ್ರೋಲ್ ಇರುತ್ತೆ. ಸೊ ಇವಾಗ ನ್ಯೂಟ್ರಲಾಗಿ ಉಳ್ಕೊಳ್ಳೋವಂಥದ್ದು ಜುಡಿಷಿಯಲಿ ಕಂಟ್ರೋಲ್ಡ್ ಇನ್ವೆಸ್ಟಿಗೇಷನ್ ಮಾತ್ರ ನ್ಯೂಟ್ರಲಿ ಆಗಿ ಉಳ್ಕೊಳ್ಳುತ್ತೆ. But at the end of the day ಏನಾಗುತ್ತೆ, ಹೈಕೋರ್ಟು ಸುಪ್ರೀಂ ಕೋರ್ಟ್ ಹತ್ತಾರು ಜಡ್ಜ್ಮೆಂಟ್ಸ್ಗಳಲ್ಲಿ ಇನ್ವೆಸ್ಟಿಗೇಷನನ್ನು ನೀವು ಪೊಲಿಟಿಕಲ್ ಟಿಂಟ್ ಕೊಡೋಂಗಿಲ್ಲ, you have to trust the investigation results ಅಂತ ಹೇಳಿದೆ. ಇಲ್ಲಾಂದ್ರೆ ಏನಾಗೋಗುತ್ತೆ, ಈ ಸಂಸ್ಥೆಗಳೇ ಫಂಕ್ಷನ್ ಮಾಡೋಕ್ಕೆ ಆಗಲ್ಲ. ಸೊ ಹಾಗಾಗಿ ಸ್ಟೇಟ್ ಸಂಸ್ಥೆ ಆಗಿರಲಿ ಅಥವಾ ಸೆಂಟ್ರಲ್ ಕಂಟ್ರೋಲ್ ಸಂಸ್ಥೆ ಆಗಿರಲಿ, ಎರಡಕ್ಕೂ ಕೂಡ ಅದರದೇ ಆದಂಥ ಮೆರಿಟ್ಸ್ ಇದ್ದೇ ಇದೆ. ಕೋರ್ಟ್ ಅದನ್ನು ಎತ್ತಿಡ್ದಿದೆ. ಸೊ ನಾವು ಇವ್ರ ಕಂಟ್ರೋಲ್ ಇನ್ವೆಸ್ಟಿಗೇಷನ್ ಮಾಡೋಂಥ ಸಂಸ್ಥೆ ಅವ್ರ ಕಂಟ್ರೋಲ್, ಸೆಂಟ್ರಲ್ ಗೌರ್ಮೆಂಟ್ ಅನ್ನೋಂಥ ಪ್ರಶ್ನೆ ಕೋರ್ಟ್ ಚೌಕಟ್ಟಿನಲ್ಲಿ ಅದು ಪ್ರಸ್ತುತ ಅಲ್ಲ.
ಒಂದು ಜನಸಾಮಾನ್ಯರ ಪ್ರಶ್ನೆ ಇದೆ. ಮೊದಲೆಲ್ಲ ಒಂದು ಭಾರತೀಯ ಜನತಾ ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರು. ಮೊದಲೆಲ್ಲ ರಾಜ್ಯಪಾಲರು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಟ್ಟು ಅಥವಾ ರಾಜ್ಯದ ಮುಖ್ಯಮಂತ್ರಿಗಳ ವಿರುದ್ಧ FIR ಆಯಿತು ಅಂತ ಹೇಳಿದ್ರೆ ನೈತಿಕ ಹೊಣೆ ಎತ್ತಿ ರಾಜೀನಾಮೆ ಕೊಟ್ಟು ಈಚೆಗೆ ಬರ್ತಾಯಿದ್ರು. ಎಂಕ್ವೈರಿ ಆಗಿ ಅಲ್ಲಿಂದ ನೀವು ದೋಷಮುಕ್ತರಾದ ಮತ್ತೆ ಮುಖ್ಯಮಂತ್ರಿ ಆಗಲಿಕ್ಕೆ ಇದು ರಾಜಕಾರಣದ ನೈತಿಕ ಎಲ್ಲೆ ಒಳಗಡೆ ನಡೀತಕ್ಕಂಥ ಒಂದು ಪರ ವಿರೋಧ ಚರ್ಚೆ. ನೀವು ಡಿಮ್ಯಾಂಡ್ ಮಾಡ್ತೀರಾ ಮುಖ್ಯಮಂತ್ರಿಗಳು ರಾಜೀನಾಮೆ ಕೊಡೋದು ಬೆಟರ್ ಅಂತ?
ಅಲ್ಲ, ಇಲ್ಲಿ ಎರಡು ವಿಚಾರನ ಫಸ್ಟು ಕಾನೂನಾತ್ಮಕವಾಗಿ ಹೇಳ್ಬಿಡ್ತೀನಿ. ನಾನು ನಿಮ್ಗೆ ಹೇಳಿದೆ, 2018 ನಂತರ ಈ section 17A of the anti corruption act ಏನಿದೆ, ಇದರಲ್ಲಿ ಮೂಲತಃ ಬೇಸಿಕ್ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಬೇಕಂದ್ರೇ ಪರ್ಮಿಷನ್ ತಗೋಬೇಕು. ಈಗ ಆ ಪರ್ಮಿಷನ್ ಸಿಕ್ಕಿದೆ. ಮೊದಲು ಇದಿರಲಿಲ್ಲ. ಮೊದಲು ಕೇಸ್ನ ಮೇಲ್ನೋಟಕ್ಕೆ ಭ್ರಷ್ಟಾಚಾರ ಕಂಡು ಬಂದರೆ ಅವ್ರ ಮೇಲೆ ಕೇಸ್ನ ರಿಜಿಸ್ಟರ್ ಮಾಡಿಕೊಂಡು ಇನ್ವೆಸ್ಟಿಗೇಷನ್ ಮಾಡಿ ಚಾರ್ಜ್ ಶೀಟ್ ಹಾಕಂಥ ಟೈಮ್ನಲ್ಲಿ 97 ಅಥವಾ 218 ನಡಿನಲ್ಲಿ ಪರ್ಮಿಷನ್ ತೊಗೊಂಡು FIR register ಆಗಿರ್ತಿತ್ತು. ಯಾಕಂದರೆ ಇನ್ವೆಸ್ಟಿಗೇಷನ್ ಮಾಡ್ಬೇಕಾದ್ರೆ ಆಗಿರ್ತಿತ್ತು. ಚಾರ್ಜ್ ಶೀಟ್ ಫೈಲ್ ಮಾಡೋ ಟೈಮಲ್ಲಿ ಆ ಪರ್ಮಿಷನನ್ನು ಜೋಡಿಸ್ಬಿಟ್ಟು ಟ್ರಯಲ್ಗೆ ಮುಂದಕ್ಕೆ ಹೋಗ್ತಿತ್ತು. ಅಂಥ ಟೈಮ್ನಲ್ಲಿ ಏನಾಗ್ತಿತ್ತು, ಒಂದು ಇನ್ವೆಸ್ಟಿಗೇಷನ್ ಸಂಸ್ಥೆ ಇನ್ವೆಸ್ಟಿಗೇಷನ್ ಮಾಡಿ ಆ ಇನ್ವೆಸ್ಟಿಗೇಷನ್ನಲ್ಲಿ ಇವರು ಅಪರಾಧ ಮೇಲ್ನೋಟಕ್ಕೆ ಸ್ಪಷ್ಟವಾಗಿ ಕಂಡುಬಂದಿದೆ ಅಂದ ತಕ್ಷಣ ಗವರ್ನರ್ ಆವಾಗ 97 ಅಥವಾ 218ನಲ್ಲಿ ಪರ್ಮಿಷನ್ ಕೊಟ್ಟರೆ ಆಗ ನೈತಿಕ ಹೊಣೆ ಹೊತ್ತು ಇಳಿದು ಬಿಡ್ತಿದ್ರು. ಈಗ ಇನ್ವೆಸ್ಟಿಗೇಷನ್ ಮಾಡೋಕ್ಕೆ ಪರ್ಮಿಷನ್ ಕೊಟ್ಟಿರೋದು ಇನಿಷಿಯಲ್ ಸ್ಟೇಜ್, ಇದು ಪ್ರಾರಂಭಿಕ ಅಂತ. ಇನ್ನು ಮುಂದೆ ಗೊತ್ತಾಗುತ್ತೆ, ಇನ್ವೆಸ್ಟಿಗೇಷನ್ ಮಾಡಿದ ಮೇಲೆ 97 ಪರ್ಮಿಷನ್ ತಗೋತಾರಲ್ಲ, ಆ ಪರ್ಮಿಷನು ಗ್ರ್ಯಾಂಟ್ ಆದರೆ ಹಿಂದೆ ಎಲ್ಲ ನಡೆದಿತ್ತಲ್ಲ ಕೇಸು, ಆ ಕೇಸಿಗೆ ಸರಿ ಸಮಾನ ಆಗುತ್ತೆ. ಆ ಯಾರ್ಡ್ ಸ್ಟಿಕ್ ಆ ಥರ ಆಗುತ್ತೆ. ಬಟ್ ಅದೆಲ್ಲ ಆ ಟ್ರ್ಯಾಕಿಗೆ ಬಂದು ನಿಂತ್ಕೊಳ್ಳುತ್ತೆ ಅದು.
ನಿಮ್ಮ ಅನುಭವದಲ್ಲಿ ಈ ನೀವು ಹೇಳಿದ್ರಲ್ಲಿ ಎಲ್ಲ ಪ್ರೋಸೆಸ್ ಆಗಿ ಒಂದು ಪ್ರಾಸಿಕ್ಯೂಷನ್ಗೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ, ಅಂದರೆ ಟ್ರಯಲ್ಗೆ ಚಾರ್ಜ್ ಶೀಟ್ ಕೊಡುವಂಥ ಸಂದರ್ಭ ಬರುತ್ತೆ ಅನ್ನೋದಾದರೆ ಎಷ್ಟು ತಿಂಗಳು ಬೇಕಾಗ್ಬೋದು ಸರ್ ಅಂತ?
ಅಲ್ಲ, ಏನಾಗುತ್ತೆ, ಇನ್ವೆಸ್ಟಿಗೇಷನ್ ನಿಮ್ಗೆ ಗೊತ್ತಿರಂಗೆ CRPCನಲ್ಲೇ ಹೀನಿಯಸ್ ಕ್ರೈಮ್ಗೆ 90 ದಿನದೊಳಗಡೆ ಚಾರ್ಜ್ ಶೀಟ್ ಹಾಕಬೇಕು. ಸೆಕೆಂಡ್ರಿ ಹೀನಿಯಸ್ ಆಗಿರೋಂಥದ್ದಕ್ಕೆ 60 ದಿನದೊಳಗಡೆ ಚಾರ್ಜ್ ಶೀಟ್ ಹಾಕಬೇಕು. ಆ ಥರ ಇದೆ. ಈಗ ಇದರಲ್ಲೂ ಅಷ್ಟೇನೆ 60 ದಿನ 90 ದಿನ ಅಂತ ಆ ಸ್ಲ್ಯಾಬ್ ಒಳಗಡೆ ಏನು ಬರ್ತದೆ ಅಷ್ಟರೊಳಗಡೆ ಚಾರ್ಜ್ ಶೀಟ್ ಹಾಕಬೇಕು, ಪೊಲೀಸಲ್ಲಿ ರಿಜಿಸ್ಟರ್ ಆಗಿದ್ರೆ. ಈಗ ಇದು ಇಲ್ಲಿ ಇದಾಗಿರೋದು ಪ್ರೈವೇಟ್ ಕಂಪ್ಲೇಂಟು, ಕೋರ್ಟ್ ಮುಂದೆ ಆಗಿರೋಂಥದ್ದು. ಕೋರ್ಟು ಕೂಡ ಎಲ್ಲೋ ಒಂದು ಕಡೆ ಆ ಯಾರ್ಡ್ ಸ್ಟಿಕ್ನೇ ಫಾಲೋ ಮಾಡಬೇಕು ಕಾನೂನಾತ್ಮಕವಾಗಿ. ಬಟ್ ಸ್ವಲ್ಪ ಕೋರ್ಟ್ಗೆ ಪವರ್ ಇದೆ, ಅದನ್ನು ಎಕ್ಸ್ಟೆನ್ಷನ್ ಆಗೋದು ಕಾನೂನು ಚೌಕಟ್ಟಿನಲ್ಲಿ ಅದಕ್ಕೆ ಪವರ್ಸ್ ಇದೆ, ಬಟ್ ಜಸ್ಟಿಫೈ ಮಾಡ್ಕೋಬೋದು. ಹಾಗಾಗಿ ಇದು ಹೈ ಪ್ರೊಫೈಲ್ ಮ್ಯಾಟರ್, ಆಮೇಲೆ ಕಾನ್ಸ್ಟಿಟ್ಯೂಷನಲ್ ಸಬ್ಜೆಕ್ಟ್ ಆಗಿರೋದ್ರಿಂದ ಇದು ಭಾಳ ಫಾಸ್ಟ್ ಟ್ರ್ಯಾಕಲ್ಲಿ ಹೋಗುತ್ತೆ ಅನ್ನೋದು ನನ್ನ ಅನಿಸಿಕೆ.
ಇದನ್ನು ಪ್ರಶ್ನೆ ಮಾಡಿ ಮುಖ್ಯಮಂತ್ರಿಗಳು ಸುಪ್ರೀಂ ಕೋರ್ಟು ಅಂಗಳಕ್ಕೂ ಹೋಗ್ಬೋದಾ ಸರ್? ಆಪ್ಷನ್ ಇದೆಯಾ?
ಹೋಗ್ಲೇಬೋದು. ಏನಾಗುತ್ತೆ, ಇದು ನೆಕ್ಸ್ಟು ಹೈಯರ್ ಬೆಂಚ್ಗೆ ಹೋಗ್ಬೋದು ಇವರು. ಐದರ್ ಹೈಕೋರ್ಟ್ಗೆ ಹೋಗ್ಬೋದು, ಹೈಯರ್ ಬೆಂಚ್ಗೆ, ಅದು ಸುಪ್ರೀಂ ಕೋರ್ಟ್ಗೆ ಬೇಕಾದರೂ ಹೋಗ್ಬೋದು. ಅದನ್ನು ಹೋಗಿ ಇದನ್ನು ಕ್ವಾಶ್ ಮಾಡಿಸ್ಬೋದು. ಇದು 17A of the anti corruption act ನಡಿನಲ್ಲಿ ಕೊಟ್ಟಿರೋಂಥದ್ದು.
ಎಂಕ್ವೈರಿನೇ ಬೇಡ ಅಂಥೇಳಿ ತಡೆಯಾಜ್ಞೆಗೆ ಹೋಗಿದ್ದ ಅಂತ ರಾಜ್ಯಪಾಲರ ಆದೇಶವನ್ನು.
ಅಲ್ಲ, ಈವನ್ 17A ಕೊಡಬೇಕಂತಂದ್ರು ಈ ಥರ ಕೊಡಕ್ಕೆ ಬರೋದಿಲ್ಲ ಅನ್ನೋಂಥದ್ದು ಅವ್ರ ವಾದ ಆಯ್ತು. ಅಲ್ಲಿ ಏನಾಗ್ತಿತ್ತು, ವಾದ ಮಾಡುವಾಗ ಒಂಥರ ಎರಡೂ ಕಡೆನೂ ವಾದ ಮಾಡ್ತಾಯಿದ್ರು. ಅಂದರೆ 17Aನು ಜೋಡಿಸ್ಕೊತಾ ಇದ್ರು, 97 ಅಂದರೆ 218ನು ಜೋಡಿಸ್ಕೊತಾ ಇದ್ರು. ಬಟ್ ಇವಾಗ ಕೋರ್ಟ್ ಅದನ್ನು ಭಾಳ ಸ್ಪಷ್ಟ ಮಾಡಿದೆ, ಇದು ಕೊಟ್ಟಿರೋಂಥದ್ದು ಪರ್ಮಿಷನು 17A ನಡಿನಲ್ಲಿ, 218 ನಡಿನಲ್ಲಿ ಅಲ್ಲ ಅಂತ. ಸೊ ಇಲ್ಲಿ ಒಂದು ಎನ್ಕ್ವೈರಿ ಆಗಿ, ಒಂದು ಇನ್ವೆಸ್ಟಿಗೇಷನ್ ಆಗಿ ಅಲ್ಲಿ ತಪ್ಪಿತಸ್ಥರು ಅಂತ ಕಂಡು ಬಂದಾಗ ಆಗ ತಿರ್ಗಾ ಅವರು 218ನಲ್ಲಿ ಪರ್ಮಿಷನ್ ತಿರ್ಗಾ ತಗೋಬೇಕಾಗುತ್ತೆ. ನ್ಯಾಯಾಲಯದಲ್ಲಿ ಚಾರ್ಜ್ ಆಗಬೇಕಾದ್ರೆ, ಇಲ್ಲಿ ಚಾರ್ಜ್ ಶೀಟ್ ಥರ ಬರೋದಿಲ್ಲ, ಚಾರ್ಜ್ ಫ್ರೇಮ್ ಮಾಡೋಂಥ ಟೈಮ್ನಲ್ಲಿ ಕಾಗ್ನಿಸೆನ್ಸ್ ತೊಗೊಂಡು ಆವಾಗ ತಿರ್ಗಾ 97 ಅವರು 218ನಲ್ಲಿ ಪರ್ಮಿಷನ್ ತಗೋಬೇಕಾಗುತ್ತೆ.
ಸಂಕಷ್ಟ ಏನಿಲ್ಲ ಅಂತ ಹೇಳ್ತೀರ ಅವ್ರಿಗೆ? ಇನ್ನೊಂದು 60 ದಿನ ಅಥವಾ ಒಂದು 90 ದಿನ ಇನ್ವೆಸ್ಟಿಗೇಷನ್ ಆಗಿ ಚಾರ್ಜ್ ಶೀಟ್ ಹಾಕುವವರೆಗೂ ಕೂಡ ಅವ್ರಿಗೊಂದು ಆಕ್ಸಿಜನ್ ಇರುತ್ತೆ ರಾಜಕಾರಣವಾಗಿ ಉಸಿರಾಟ ಮಾಡಲಿಕ್ಕೆ.
ಅಲ್ಲ, ಟೆಕ್ನಿಕಲಿ ಇವಾಗ ನಾವು ಪಾಲಿಟಿಷಿಯನ್ಸ್ ಅಂತ ನೋಡಿದಾಗ ಮಾರಲ್ ಗ್ರೌಂಡ್ನ ನೀವು ಕನ್ಸಿಡರ್ ಮಾಡಬೇಕಾಗತ್ತೆ. ಇಲ್ಲಿ ಮಾರಲ್ ಗ್ರೌಂಡ್ಗೂ ಬಹುಶಃ ಅವ್ರು ಏನು ತೊಗೊತಾರೆ ಅಂದರೆ, ನನ್ನ ಮೇಲೆ ಇನ್ವೆಸ್ಟಿಗೇಷನೇ ಸ್ಟಾರ್ಟ್ ಆಗಿಲ್ವಲ್ರಿ, ನಾನು ತಪ್ಪಿತಸ್ಥನೇ ಅಂತಲೇ ಪ್ರೂವ್ ಆಗಿಲ್ವಲ್ರಿ ಅನ್ನಂತ ಸಹಜವಾಗಿ ರಾಜಕಾರಣಿಗಳು ತಗೊತಾರೆ. ಅದನ್ನು ಅರವಿಂದ್ ಕೇಜ್ರಿವಾಲ್ ಅವರೇನು ವರ್ತೇನಲ್ಲ, ಅವರು ಕೂಡ ಹಂಗೆ ಮಾಡ್ಕೊಂಡು ಬಂದಿದ್ದಾರೆ ಅವರು. ನಾವಿಲ್ಲಿ ಮಾರಲ್ ಗ್ರೌಂಡ್ ಅನ್ನೋಂಥದ್ದು ಅದು ಸಿದ್ದರಾಮಯ್ಯನವ್ರಿಗೆ ಬಿಟ್ಟಿರೋಂಥದ್ದು. ಅದು ಈಗೇನಾಗಿದೆ, ಸೈಟು ತಗೊಂಡಿರೋಂಥದ್ದು ಪತ್ನಿಯವ್ರಿಗೆ ಹೆಸರಿನಲ್ಲಿ ಬಂದಿರೋಂಥದ್ದು ಯಾವ ಜನಸಾಮಾನ್ಯರಿಗೆ ಕೇಳಿದ್ರೂ ಗೊತ್ತಾಗುತ್ತೆ ಇದ್ರ ಮೇಲೆ ಪ್ರಭಾವ ಬೀರ ತಗೊಂಡಿರೋದು ಅಂತ. ಪ್ರಭಾವ ಬೀರಿರೋದಿದ್ದೇ ಇದೆ. ನಾವು ಸಿದ್ದರಾಮಯ್ಯನವರು 97 ಪರ್ಮಿಷನ್ ತನಕ ವೆಯ್ಟ್ ಮಾಡಬೇಕು ಅಂತಾರ, ಅಥವಾ ನನ್ನ ಶ್ರೀಮತಿಗೆ ತಗೊಂಡಿರೋದ್ರಿಂದ ನಾನು ಮಾರಲಿ ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ನಾನು ರೆಸಿಗ್ನೇಷನ್ ಕೊಡ್ತಾರ ಅನ್ನೋಂಥದ್ದು ಅವ್ರಿಗೆ ಬಿಟ್ಟಂಥ ವಿಚಾರ. ಅವರು ಅವರ ಮೇಲ್ಪಂಕ್ತಿ ಯಾವ ರೀತಿ ಆಗ್ತಾರೆ ಈ ವಿಚಾರಕ್ಕೆ ಅನ್ನೋದು ಅವ್ರಿಗೆ. ಯಾಕೆಂತಂದರೆ
ರಾಜ್ಯದಲ್ಲಿರ್ತಕ್ಕಂಥ ಮುಖ್ಯಮಂತ್ರಿಗಳ ವಿರುದ್ಧ ಗಂಭೀರ ಆರೋಪ ಬಂದಾಗಲೇ ರಾಜೀನಾಮೆ ಕೊಟ್ಟಿದ್ದು ಉದಾಹರಣೆ ಇದೆ. ಮತ್ತು ಅವರು ಪ್ರಾಸಿಕ್ಯೂಷನ್ ಪರ್ಮಿಷನ್ ಕೊಟ್ಟಾಗಲೂ ಕೂಡ ರಾಜೀನಾಮೆ ತೆಗೆದುಕೊಂಡು ನೀವು ತನಿಖೆಯನ್ನು ಎದುರಿಸಿ ಅಂತೇಳಿ ಸೂಚನೆ ಕೊಟ್ಟಿದ್ದಿದೆ. ಆದರೆ ಮುಖ್ಯಮಂತ್ರಿಯವರ ಬೆನ್ನಿಂದ ಹೈಕಮಾಂಡ್ ನಿಂತಿದೆ, ಜನ ನನಗೆ ಅಧಿಕಾರ ಕೊಟ್ಟಿದ್ರೆ ನಾನ್ಯಾಕೆ ರಾಜೀನಾಮೆ ಕೊಡಬೇಕು ಅನ್ನೋ ಮನಸ್ಥಿತಿಯಲ್ಲಿ ಸಿದ್ದರಾಮಯ್ಯನವರಿದ್ದಾರೆ.
ಏನಂದರೆ ಸಿದ್ದರಾಮಯ್ಯನವರು ಒಂದು ವಿಚಾರನ ಭಾಳ ಸ್ಪಷ್ಟವಾಗಿ ಹೇಳಬೇಕಾಗತ್ತೆ ಜನರ ಮುಂದೆ. 17A ಅನ್ನೋಂಥದ್ದು ಬಿಟ್ಬಿಡಿ, 218 ಅನ್ನೋಂಥದ್ದು ಬಿಟ್ಬಿಡಿ. ನಿಮ್ಮ ಶ್ರೀಮತಿಯವ್ರಿಗೆ ಈ 14 ಸೈಟ್ ಕೊಟ್ಟಿರೋಂಥದ್ದು ನಿಮ್ಮ ಪ್ರಭಾವ ಬೀರದೆ ಸಿಕ್ಕಿದೆಯಾ ಅನ್ನೋಂಥದ್ದು ಅಷ್ಟೇ ಪ್ರಶ್ನೆ.
ಅಧಿಕಾರದಲ್ಲೇ ಇಲ್ಲ. ಆವಾಗ ಮೂಡಾದರು ಡಿಸೈಡ್ ಮಾಡಿದಾಗ BJP ಅಧಿಕಾರದಲ್ಲಿದ್ದರು, ನಾನು ವಿರೋಧ ಪಕ್ಷದಲ್ಲಿದ್ದೆ, ನನ್ನ ಪ್ರಭಾವ ಎಲ್ಲಿದೆ? ನೇರವಾಗಿ ನಾನೊಂದು ಲೆಟ್ರ್ ಬರೆದಿದ್ದೀನಿ ಅಥವಾ ಇಂಪ್ಲುಯೆನ್ಸ್ ಮಾಡಿದ್ದೀನಿ ಏನಿಲ್ಲ. BJP ಸರ್ಕಾರ ಇದ್ದಾಗ ನನ್ನ ಮಡದಿಗೆ 14 ಸೈಟ್ ಕೊಟ್ಟು ಈಗ ನನ್ನನ್ನು ಪ್ರಶ್ನೆ ಮಾಡೋ ಬದಲು ಅವತ್ತಿದ್ದಂತಹ ಮುಖ್ಯಮಂತ್ರಿಗಳು, ಚೀಫ್ ಸೆಕ್ರೆಟರಿಗಳು, UD ಮಿನಿಸ್ಟರ್ಗಳು ಕೂಡ ಒನ್ ಆಫ್ the part ಅಂತ ಆಗಲ್ವಾ?
ಇಲ್ಲ ನೋಡಿ, ಅದಕ್ಕೇನೆ ಸಿದ್ದರಾಮಯ್ಯನವರು ಈ ವಾದ ಇದೆಯಲ್ಲ ಅದು ತಪ್ಪು. ಅದು ಯಾವಾಗಲೂ ಕ್ರಿಮಿನಲ್ ಕೇಸ್ಗೆ ಯಾವ ಡಾಕ್ಯುಮೆಂಟು ಇಟ್ಕೊಂಡಿರೋದಿಲ್ಲ. ನೀವಿಲ್ಲಿ ನೋಡಬೇಕಾಗಿರೋಂಥದ್ದು ಸಿದ್ದರಾಮಯ್ಯನವರು ಪ್ರಭಾವ ಬಳಸಿ ಅವ್ರ ಶ್ರೀಮತಿ ಅವ್ರಿಗೆ 14 ಸೈಟ್ ಸಿಕ್ಕಿದೆ ಅಂತ ಅಂದರೆ he becomes one of the accused.
ಸಿದ್ದರಾಮಯ್ಯ ಅವ್ರ ಪ್ರಭಾವ ಬಳಸಿ ಅವ್ರ ಮಿಸ್ಸಸ್ ಕೊಟ್ಟಿದ್ದಾರಾ, ಅಥವಾ ಸಿದ್ದರಾಮಯ್ಯ ಅನ್ನಂಥ ಚೀಫ್ ಮಿನಿಸ್ಟರ್ ಅನ್ನಂಥದ್ದು ಅಥವಾ ಪ್ರಭಾವಿ ನಾಯಕ ಅನ್ನಂಥ ವಿಚಾರನ ಪರಿಗಣಿಸಿ ಅವ್ರ ಮಿಸ್ಸಸ್ಗೆ 14 ಸೈಟ್ ಕೊಟ್ಟಿದ್ದಾರ ಅನ್ನೋದು ಅಷ್ಟೇ ನಾವು ಗಮನಿಸಬೇಕಾಗಿರೋಂಥದ್ದು. ಅವ್ರ ಸೀಟಲ್ಲಿ ಕೂತ್ಕೊಂಡು ಅದನ್ನು ಅಪ್ರೂವ್ ಮಾಡಬೇಕು, ಇನ್ನೊಂದು ಮಾಡಬೇಕು ಅನ್ನೋದಲ್ಲ. ಇಷ್ಟಿದ್ರೆ ಸಾಕು. ಮೆನ್ಸ್ರಿಯಾ ಅಂತ ಹೇಳ್ತೀವಿ ಇದರಲ್ಲಿ ನಾವು ಕಾನೂನು ಭಾಷೆನಲ್ಲಿ. ಈ ಮೆನ್ಸ್ರಿಯಾ ಇದ್ರೆ ಸಾಕು, ಅವ್ರು ಹಿಂದೆ ಯಾರಿಗೋ ಫೋನ್ ಮಾಡಿಬಿಟ್ಟು ಆ ಫೋನ್ ಪ್ರಭಾವದಲ್ಲಿ ಇದು ಸಿಕ್ಕಿದ್ರೆ is an accused, ಅವ್ರ ಅಪರಾಧ ಮಾಡಂಗಿದ್ರು. 100 ಕೇಸಸ್ ಏನು ನಿಮಗೆ ಸಾವಿರಾರು ಕೇಸ್ಗಳು ಸಿಗ್ತವೆ, ಸಾವಿರಾರು ಲಕ್ಷಾಂತರ ಕೇಸ್ಗಳು ಸಿಗ್ತವೆ. ಕೇಸ್ಗಳೆಲ್ಲ ಇದೆಲ್ಲ ಏನಾಗ್ತದೆ, ಈ ಮೆನ್ಸ್ರಿಯಾ, ಈ ಪ್ರಭಾವ ಬೀರ ಅನ್ನೋಂಥದ್ದು ಇದು ಕ್ರಿಮಿನಲ್ ಸೈಡ್ನಲ್ಲಿ ಯಾರು ಅಪರಾಧ ಮಾಡಿದ್ದಾರೆ ಅವರಷ್ಟೇ ಶಿಕ್ಷೆ ಇವ್ರಿಗೂ.
ಅಟ್ ಎ ಸೇಮ್ ಟೈಮ್ ಯಡಿಯೂರಪ್ಪನವರ ಪತ್ನಿ ಅರ್ಜಿ ಹಾಕಿದಾಗ ಇವತ್ತೇನು ಮೈತ್ರಿ ಪಕ್ಷಗಳು ಹೋರಾಟವನ್ನು ಮಾಡ್ತಾ ಇದೆ ಅಥವಾ ಪಾದಯಾತ್ರೆಗಳನ್ನು ಮಾಡ್ತಾ ಇದ್ದಾರೆ, ಪಬ್ಲಿಕ್ ಡೊಮೇನಲ್ಲಿ ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಿ ಅಂತ ಯಾವ ಪಕ್ಷಗಳು ಹೇಳ್ತಾ ಇದೆ, ಆ ಪಕ್ಷ ಅಧಿಕಾರದಲ್ಲಿ ಇದ್ದಾಗಲೇ ಅಪ್ರೂವಲ್ ಮಾಡಿದೆ. ಸೊ ಅಲ್ಲಿ ಅವ್ರದ್ದು ತಪ್ಪಲ್ವಾ? ಅವತ್ತೇ ಎಂಕ್ವೈರಿ ಮಾಡಿ ಅಥವಾ ಅವರೇ ಪರಿಶೀಲನೆ ಮಾಡಿ ಕೊಟ್ಟಿದ್ದಿದ್ರೆ ಈ ಥರದ ಪರಿಸ್ಥಿತಿನೇ ಬರಲಿಲ್ಲ. ಅವತ್ತು ನೀವೇನೇ ಕಾನೂನು ಪ್ರಕಾರವಾಗಿ ನಿವೇಶನಗಳನ್ನು ಕೊಟ್ಟು, ಈಗ ನೀವು ವಿರೋಧ ಪಕ್ಷದಲ್ಲಿದ್ದಾಗ ನೀವು ತೆಗೆದುಕೊಂಡಿರೋದು ಸರಿ ಇಲ್ಲ ಅನ್ನೋ ಒಂದು ವಾದ ಇದೆಯಲ್ಲ, ಇದು ತುಂಬ ಚರ್ಚೆಗೆ ಗ್ರಾಸವಾಗ್ತಾ ಇದೆ ಅನ್ನೋದೊಂದು ಚರ್ಚೆ ಇದೆ.
ನೀವು ಕರೆಕ್ಟಾಗಿ ಕೇಳಿದಿರಿ ಪ್ರಶ್ನೆ. ಅದು 5,000ನೋ 6,000 ಸೈಟ್ಗಳು ಏನಾಗಿದೆ ಹಿಂಗೆ 50-50 ಸ್ಕೀಮು ಮತ್ತು ಕಾಂಪನ್ಸೇಟರಿ ಗ್ರೌಂಡ್ಸಲ್ಲಿ ಕೊಟ್ಟಿರೋದು, ಇದೆಲ್ಲ ವಾಪಸ್ ಆಗಬೇಕು, ಕಾನೂನು ಬಾಹಿರ ಅಂತ ಇದೆಲ್ಲ ವಾಪಸ್ ಆಗಬೇಕು. ಇದು ಬರೀ ಸಿದ್ದರಾಮಯ್ಯನವ್ರ 14 ಸೈಟ್ಗೆ ನಾವು ಧ್ವನಿ ಎತ್ತಿರೋದಲ್ಲ. ಇದು ಮೈಸೂರು ಮುಡಾನಲ್ಲಿ ಈ ಭ್ರಷ್ಟಾಚಾರದಿಂದ ಕೂಡಿರೋಂಥ ಯಾವುದೇ ವ್ಯವಹಾರಗಳಿದ್ರು ಅದನ್ನೆಲ್ಲ ನಲ್ AND ವೈಡ್ ಅಂತ ಡಿಕ್ಲೇರ್ ಮಾಡಿ, ಕಾನೂನು ಬಾಹಿರ ಅಂತ ಡಿಕ್ಲೇರ್ ಮಾಡಿ ಅಷ್ಟು ಸೈಟ್ಗಳನ್ನು ಮುಟ್ಕೋಲು ಹಾಕೋಬೇಕು. ಇಲ್ಲಿ ಅವರು ಇವರು ಅನ್ನೋಂಥದ್ದು ಪ್ರಶ್ನೆ ಅಲ್ಲ. ಯಾರೇ ಮಾಡಿದ್ರು, ಯಾವುದೇ ಪಕ್ಷದವ್ರು ಮಾಡಿದ್ರು ಎಲ್ಲರಿಗೂ ಕಠಿಣ ಶಿಕ್ಷೆ ಆಗಬೇಕು. 40 ವರ್ಷ 30 ವರ್ಷದಿಂದ ಸೈಟ್ಗಳು ಹಾಕೊಂಡು ಕಾಯ್ತಾ ಇದ್ದಾರೆ. ಒಬ್ಬರು ಕಷ್ಟಪಟ್ಟೊಂದು ಆಕ್ಷನ್ ಮಾಡಿ ಒಂದು ಸೈಟ್ ತಗೊಳ್ಳೋಣ ಅಂತ ಕಾಯ್ತಾ ಇದ್ದಾರೆ. ಅವ್ರಿಗೆಲ್ಲರಿಗೂ ದಿಕ್ಕು ತಪ್ಪಿಸಿ ಈ ಥರ ಭ್ರಷ್ಟಾಚಾರ ಮಾಡಿ ಒಬ್ಬೊಬ್ಬರು 50 ಸೈಟು, 100 ಸೈಟು, 200 ಸೈಟು ಮಾಡ್ಕೊಂಡ್ರು ಏನು ಹುಡುಗಾಟ ಆಯ್ತಾ ಇದು? ಇದು ಬಿಯಾಂಡ್ ಸಿದ್ದರಾಮಯ್ಯನವರು ಹೋಗ್ಬೇಕಿದು. ನಮಗೆ ಮೂಡಾಲಿಂದ ಮಾಡಿರೋಂಥ ಎಲ್ಲ ಭ್ರಷ್ಟಾಚಾರಕ್ಕೂ ಒಂದು ಕಡಿವಾಣ ಬೀಳಬೇಕು, ಎಲ್ಲ ಸೈಟ್ಗಳು ಬರಬೇಕು. ಮೈಸೂರು ನಮ್ಮ ಇಷ್ಟು ಒಳ್ಳೆಯ ಹೆಸರಿದ್ದಂಥ ಈ ಊರಿಗೆ ಕಂಡಿಲ್ಲ ಕೇಳಿಲ್ಲ ಅಂತ ದೊಡ್ಡ ಭ್ರಷ್ಟಾಚಾರ ಮೂಡದಲ್ಲಿ ನಡೆದಿದೆ. ಇದಕ್ಕೆ ಫಸ್ಟ್ ಕಡಿವಾಣ ಹಾಕಬೇಕು ಅನ್ನೋದು ನಮ್ಮ ಮೂಲ ಆಗ್ರಹ. ಆಸ್ ಅನ್ ಅಡ್ವೊಕೇಟ್ ನನ್ನ ಮೂಲ ಆಗ್ರಹ, as a citizen of Mysore, ಮೂಡಾನಲ್ಲಿ ಆಗಿರೋಂಥ ಭ್ರಷ್ಟಾಚಾರ ಯಾರೇ ಮಾಡಿರಲಿ, ಯಾವ ಪಕ್ಷದವರೇ ಮಾಡಿರಲಿ, ಅದನ್ನೆಲ್ಲ ನಲ್ AND ವೈಡ್ ಅಂತ ಡಿಕ್ಲೇರ್ ಮಾಡಿ ಎಲ್ಲನೂ ಮುಟ್ಗೋಲು ಹಾಕೋಬೇಕು ಈ ಸ್ಕೀಮಲ್ಲಿ ಆಗಿರೋದು.
ಆಯುಕ್ತರಿಗೂ ಅನ್ವಯ ಆಗುತ್ತೆ ಸರ್? CM ಸೇರಿದಂಗೆ ಅವತ್ತಿನೆಲ್ಲ ಯಾರ್ಯಾರು ಕೊಟ್ಟಿದ್ರು, ಹಳೆ ಆಯುಕ್ತರುಗಳು, ಹಳೆ DCಗಳು, ರಿಪೋರ್ಟರ್ಗಳು ಕೊಟ್ಟಿದ್ದಾರೆ, ACಗಳು ಕೊಟ್ಟಿದ್ದಾರೆ, ತಹಸೀಲ್ದಾರರು ಕೊಟ್ಟಿದ್ದಾರೆ. ಭೂ ಪರಿವರ್ತನೆ ಆದಂಥ ನಂತರ ಮತ್ತೆ ಭೂ ಪರಿವರ್ತನೆ ಆಗಿರ್ತಕ್ಕಂಥ ಭೂಮಿ CM ಅವರ ಪತ್ನಿಗೆ ಹೇಗೆ ಬಂತು ಅನ್ನೋದೇ ಇಲ್ಲಿ ಪ್ರಶ್ನೆ ಇರ್ತಕ್ಕಂಥದ್ದು. ಅವತ್ತಿನಿಂದ ಇವತ್ತು ಗಂಟೆ ಯಾರೆಲ್ಲ ಅಧಿಕಾರಿಗಳಿದ್ರು, UD ಮಿನಿಸ್ಟರ್ಗಳಿದ್ರು, ಅವರೆಲ್ಲರಿಗೂ ಕೂಡ ಎಂಕ್ವೈರಿ ಆಗ್ಬೇಕಾ ಸರ್?
ಎಲ್ಲರಿಗೂ ಆಗಲೇಬೇಕು. ಇಲ್ಲಿ ಆಗ್ತಾ ಇರೋದೇನು ಅಂತ ಅಂದರೆ, ಯಾರಿಗಾದ್ರೂ ಕೇಳಿದ್ರೆ ನಾನು ಒಬ್ಬನೇ ಮಾಡಿಲ್ಲ, ಬೋರ್ಡ್ ನಿರ್ಧಾರ ಅಂತಾರೆ. ಇನ್ಯಾರಿಗಾರ ಕೇಳಿದ್ರೆ ಇದು ನಾನೊಬ್ಬಂದೇ ಅಲ್ಲ, UD ಮಿನಿಸ್ಟ್ರಿಂದ ಬಂದಿರೋದು ಅಂತಾರೆ. ಇನ್ನೊಬ್ರು ಕೇಳಿದ್ರೆ ನಾವು ಸರ್ಕಾರದಿಂದ ಬಂದಿದೆ, ನಾವು ಮಾಡೋದಲ್ಲ ಅಂತ. ಇವರು ಎಲ್ಲರೂ ಕೂಡ ಅಪರಾಧಿಗಳೇ. ಈ IAS ಅಧಿಕಾರಿಗಳು, KAS ಅಧಿಕಾರಿಗಳು, ಈ ಬೋರ್ಡ್ ಮೆಂಬರ್ಸ್ಗಳು, ಈ ಕೆಲವು ರಿಯಲ್ ಎಸ್ಟೇಟ್ ಡೆವಲಪರ್ಸ್ಗಳು, ಇವ್ರ ಮೇಲೆಲ್ಲ ಸೂಕ್ತವಾದ ಕ್ರಮ ಜರುಗಿಸಿ ಇಷ್ಟು ಸೈಟ್ಗಳನ್ನು ವಾಪಸ್ ಬರೋಂಥ ನಿಟ್ಟಿನಲ್ಲಿ ಆಗಬೇಕು. ಸಿದ್ದರಾಮಯ್ಯನವರು ಇವತ್ತು ಏನು ನನಗೆ 17A ಕೊಟ್ಟಿದ್ದು ಇನ್ನೂ ಎನ್ಕ್ವೈರಿ ಅನ್ನೋಂಥದ್ದು ಹೇಳ್ತಾ ಇದ್ದಾರೆ. ದಯವಿಟ್ಟು ಅವ್ರ ಎನ್ಕ್ವೈರಿಗೆ ಸೀಮಿತ ಮಾಡೋದು ಬೇಡ. ಇದು ಎಂಟೈರ್ 5,000 6,000 ಅಂತ ಏನಿದೆ ಸೈಟ್ಗಳು ಭ್ರಷ್ಟಾಚಾರದಲ್ಲಿ ಲಾಸ್ ಆಗಿರೋಂಥದ್ದು, ಅಷ್ಟಕ್ಕೂ ಕೂಡ ಸರ್ಕಾರ ಆದೇಶ ಕೊಟ್ಟು ಒಂದು ಕೇಸ್ ರಿಜಿಸ್ಟರ್ ಮಾಡಿ ಮುಂದಕ್ಕೆ ಹೋಗಬೇಕು. ನಾವು ಲಾಸ್ಟ್ ಟೈಮ್ ಕೂಡ ಅದೇ ಹೇಳಿದ್ವಿ, ಕಮಿಷನ್ ಮಾಡಿ ಎನ್ಕ್ವೈರಿ ಮಾಡೋದಲ್ಲ, FIR register ಮಾಡಿಸಿ ಎಲ್ಲರ ಮೇಲೂ ಕೊಡಿ ನೀವು ಪರ್ಮಿಷನ್, ನಿಮಗೆ ಕೊಡೋಕೆ ಅಧಿಕಾರ ಇದೆ. ಯಾರ್ಯಾರು ಅಧಿಕಾರಿಗಳು ಮಾಡಿದ್ದಾರೆ ಅಂತ ನೀವು ಕೇಳಿದ್ರಿ ಪ್ರಶ್ನೆ, ಅವ್ರ ಮೇಲೆಲ್ಲ ಸಿದ್ದರಾಮಯ್ಯನವರು ಅದು ಆ ಪರ್ಮಿಷನ್ ಕೊಡಿಸ್ಬೋದು. ಇವಾಗ 17A ಇದೆ, ಅದು ಸರ್ಕಾರ ಕೊಡೋಂಥದ್ದು, ಕೊಟ್ಟು ಎಲ್ಲರ ಮೇಲೂ ಫಸ್ಟ್ FIR register ಮಾಡಕ್ಕೆ ಹೇಳಿ, ಅದು ಮಾಡಬೇಕು. ಇಲ್ಲಿ ಏನೇನು ಭ್ರಷ್ಟಾಚಾರ ನಡೆದಿದೆ ಅವ್ರ ಮೇಲೆ ಕೇಸ್ ಹಾಕಿ ಸಸ್ಪೆನ್ಷನ್ನಲ್ಲಿ ಇಡಿ. ಈಗ ಅಟ್ಲೀಸ್ಟ್ ಒಬ್ಬರ ಮೇಲೆ ಆಗಿದೆ ಅಂತ ಮಾಹಿತಿ ಇದೆ, ಅದು ಇಲ್ಲ ಅಂತ ಆಯ್ತು, ಮತ್ತೆ ಇದೆ ಅದು ಸಸ್ಪೆಂಡ್ ಆಗಿದೆ ಅಂತ ಎಲ್ಲರನ್ನೂ ಮಾಡಿ ಸಂಬಂಧಪಟ್ಟಂಥವ್ರ ಮೇಲೆ ಯಾರು ಬೋರ್ಡ್ ಮೆಂಬರ್ಸ್ಗಳು ಇದ್ರಲ್ಲೆಲ್ಲ ಭಾಗಿಯಾಗಿದ್ರು ಅವ್ರ ಮೇಲೆಲ್ಲ ಇನಿಷಿಯೇಟ್ ಮಾಡಿಸಿ, ಅದಕ್ಕೆಲ್ಲ ನಿಮ್ಮ ಪವರ್ ಇದೆ. ಇದೆಲ್ಲ ಮಾಡಲಿಲ್ಲ ಅಂತ ಅಂದರೆ ನಿಮ್ಮ ರಾಜಕೀಯ ಜೀವನದಲ್ಲಿ ಯಾವುದೇ ಕಪ್ಚುಕ್ಕಿ ಅಲ್ಲ. ಸೈಲೆಂಟ್ ಆಗಿರೋದು also you are endorsing the corruption. ನೀವು ಮಾತಾಡದೇ ಇರೋದು, ನೀವು ಎನ್ಕ್ವೈರಿ ಮಾಡಿಸದೇ ಇರೋದು ಕೂಡ ಈ ಭ್ರಷ್ಟಾಚಾರಕ್ಕೆ ನೀವು ಸ್ಪಂದಿಸ್ತಾ ಇದ್ದೀರಾ ಅಂತ ಅದು ದೊಡ್ಡ ಕಪ್ಚುಕ್ಕಿ ನಿಮಗೆ. ನಿಮ್ಮ ಪ್ರಿಲಿಮಿನರಿ ಎನ್ಕ್ವೈರಿನಲ್ಲಿ ಗೊತ್ತಾಗಿದೆ ಮುಡಾನಲ್ಲಿ ಭ್ರಷ್ಟಾಚಾರ ನಡೆದಿದೆ ಅಂದ್ಬಿಟ್ಟು ನೀವು ಆಫೀಸರ್ನ ಸಸ್ಪೆಂಡ್ ಮಾಡಿದ್ದೀರಾ. ಹಾಗಾದ್ರೆ ಅಷ್ಟಕ್ಕೆ ಯಾರು ಭಾಗಿಯಾಗಿದ್ದಾರೆ ಅವ್ರನ್ನೆಲ್ಲರೂ ಸಸ್ಪೆಂಡ್ ಮಾಡಿ, ಎಲ್ಲರ ಮೇಲೆ FIR register ಮಾಡಿ, ಎಲ್ಲರ ಮೇಲೆ ಇನ್ವೆಸ್ಟಿಗೇಷನ್ ಸ್ಟಾರ್ಟ್ ಮಾಡಿಸಿ. ನೀವು ಹೆಂಗೆ 17A ನಿಮ್ಗೆ ಹೆಂಗೆ ಆಗಿದೆ ಹಂಗೆ ಇವ್ರ ಮೇಲೆಲ್ಲ ನೀವು ಪರ್ಮಿಷನ್ ಕೊಟ್ಬಿಟ್ಟು ಎಲ್ಲರ ಮೇಲೂ FIR register ಮಾಡಿ ಇನ್ವೆಸ್ಟಿಗೇಷನ್ ಮಾಡಿಸಿ. ಸುಮ್ಮನೆ ಜುಡಿಷಿಯಲ್ ಎನ್ಕ್ವೈರಿ ಅಂತ ನೀವು ಹಾಕೊಂಡು ಕುತ್ಕೊಂತು ಅಂತಂದ್ರೆ ಯಾರು ಎದುರ್ತಾರೆ ಅದಕ್ಕೆ? ಅಟ್ಲೀಸ್ಟ್ ಒಂದು FIR register ಆಗಿದೆ ಅಂತ ಅಂದ್ರೆ ಜನ ಆದ್ರೂ ಎದುರ್ತಾರೆ, ಅಧಿಕಾರಿಗಳು ಎದುರ್ತಾರೆ, ನಾಳೆ ದಿನ ನಮ್ಮ ಸೈಟ್ಗಳೆಲ್ಲ ವಾಪಸ್ ಬರೋಂಥದ್ದು ಆಗ್ತದೆ. ನೀವು ಈ ಥರ ಸಾಫ್ಟ್ ಪೆಡ್ಲಿಂಗ್ ಮಾಡ್ಕೊಂಡು ಬರೀ ನಿಮ್ದೊಂದು ಕೇಸ್ ಅಂತ ನೋಡೋದಂತಲ್ಲ, ನಾವು ನೋಡ್ತಾ ಇದೀವಿ 6,000 ಸೈಟು. ನಾವು ಸಿದ್ದರಾಮಯ್ಯನವ್ರ ಮೇಲೆ ಯಾಕೆ ಇದನ್ನ ಬೆರಳು ತೋರಿಸ್ತಾ ಇದೀವಿ ಅಂತ ಅಂದ್ರೆ ನೀವು ಎಚ್ಚೆತ್ತಿ ಇದಕ್ಕೆ ಕಡಿವಾಣ ಹಾಕ್ತೀರಾ ಅನ್ನೋಂಥದ್ದು. ನಿಮ್ಮ ಈ 6,000 ಸೈಟು ಈ ಭ್ರಷ್ಟಾಚಾರದಲ್ಲಿ ಹೋಗಿರೋಂಥದ್ದನ್ನ ಮೂಡಾದ ತಂದಾಗ ಮಾತ್ರ, ಯಾಕಂದ್ರೆ ಇವತ್ತು ನಿಮ್ಗೆ ಪವರ್ ಇದೆ, ನಿಮ್ಗೆ ಮಾಡೋಕೆ ಅಧಿಕಾರನೂ ಇದೆ. ಇವತ್ತು ಮಾಡಲಿಲ್ಲ ಅಂತ ಅಂದ್ರೆ ಬರೀ ನಿಮ್ಮ 14 ಸೈಟ್ ಅಲ್ಲ, ಜೀವನ ಪರ್ಯಂತ ನೀವು ಕಪ್ ಚುಕ್ಕಿ CM ಅಂತ ಹೆಸರು ಬ್ರ್ಯಾಂಡ್ 100% ಆಗುತ್ತೆ.
ನೋಡಿದ್ರಲ್ಲ ವೀಕ್ಷಕರೇ, ಇದಿಷ್ಟು ವಕೀಲರಾದಂಥ ಅರುಣ್ ಕುಮಾರ್ ಅವರ ಮಾತು. ಕಾನೂನಿನ ಒಳಗಡೆ ಅಲ್ಲಿ ಬಂದಿರತಕ್ಕಂಥ ಜಡ್ಜ್ಮೆಂಟನ್ನು ವಕೀಲರುಗಳೇ ಓದಬೇಕಾಗತ್ತೆ. ಅದು ಪಾಯಿಂಟ್ ಟು ಪಾಯಿಂಟ್ ಬೇರೆ ಬೇರೆ ಅರ್ಥ ಕೊಡುತ್ತೆ, ಆ ಸೆಕ್ಷನ್ಗಳು ಬೇರೆ ಬೇರೆ ಅರ್ಥವನ್ನು ಕೊಡುತ್ತವೆ. ಸೊ ಇದೇ ಕಾರಣಕ್ಕೋಸ್ಕರನೇ ಸಿದ್ದರಾಮಯ್ಯನವರು ಈ ಒಂದು ಆದೇಶದ ಒಳಗಡೆ ಬರ್ತಕ್ಕಂಥ ಒಂದು ಟೆಕ್ನಿಕಲ್ ಪಾಯಿಂಟ್ಗಳನ್ನು ಇಟ್ಕೊಂಡು ಹೈಕಮಾಂಡ್ ಕೂಡ ನನ್ನ ಬೆನ್ನ ಹಿಂದೆ ಇದೆ, ಶಾಸಕರು ಕೂಡ ನನ್ನ ಜೊತೆಗಿದ್ದಾರೆ, ಅರುಣ್ ಕುಮಾರ್ ಸರ್ ಹೇಳೋ ಪ್ರಕಾರ ಹಿಂದೆ ಇದ್ದ ಆಕ್ಟ್ಗಳು ಯಾವ ರೀತಿ ಇಂಪ್ಲಿಮೆಂಟ್ ಆಗ್ತಿತ್ತು, ಈಗ ಹೊಸ ಆಕ್ಟ್ಗಳು ಯಾವ ರೀತಿ ಇಂಪ್ಲಿಮೆಂಟ್ ಆಗುತ್ತೆ, ಯಾವ ಸೆಕ್ಷನ್ ನಡಿ ತನಿಖೆಗೆ ಆದೇಶವನ್ನು ಕೊಟ್ಟಿದ್ದಾರೆ, ಆ ತನಿಖೆ ಆಗಲಿಕ್ಕೆ ಎಷ್ಟು ದಿನಗಳು ಬೇಕು, ಸುಮಾರು 90 ಅಥವಾ 60 ದಿನಗಳ ಬಳಿಕ ಚಾರ್ಜ್ ಶೀಟನ್ನು ಕೋರ್ಟ್ಗೆ ಹಾಕ್ತ ಸಂದರ್ಭದಲ್ಲಿ ಮತ್ತೆ ಪ್ರಾಸಿಕ್ಯೂಷನ್ನಿಂದ ಅನುಮತಿ ಪಡಿಬೇಕಾಗುತ್ತೆ. ಅಂಥ ಸಂದರ್ಭದಲ್ಲಿ ನೈತಿಕ ಹೊಣೆ ಹೊತ್ತಿ ಮುಖ್ಯಮಂತ್ರಿಗಳಿಗೆ ರಾಜೀನಾಮೆ ಕೊಡಬೇಕಾ ಅಥವಾ ಪ್ರೈಮರಿ ಇನ್ವೆಸ್ಟಿಗೇಷನ್ಗೆ ಅನುಮತಿ ಕೊಟ್ಟಂಥ ಸಂದರ್ಭದಲ್ಲಿ ರಾಜೀನಾಮೆಯನ್ನು ಕೊಡಬೇಕಾ ಅನ್ನೋದು ಮುಖ್ಯಮಂತ್ರಿಗಳ ನೈತಿಕತೆಗೆ ಬಿಟ್ಬಿಡ್ತೀವಿ. ಆದರೆ ಇಲ್ಲಿ ಕೇವಲ 15 ನಿವೇಶನಗಳ ವಿರುದ್ಧ ಇಲ್ಲಿ ಹೋರಾಟ ಅಲ್ಲ, 6,000 ನಿವೇಶನಗಳನ್ನು ಭ್ರಷ್ಟಾಚಾರ ಮಾಡಿರ್ತಕ್ಕಂಥ ಅಷ್ಟು ಅಧಿಕಾರಿಗಳು, ಮೈಸೂರು ಮೂಡಾದ ಅಷ್ಟು ಬೋರ್ಡ್ ಮೆಂಬರ್ಗಳು ಎಲ್ಲರನ್ನೂ ಕೂಡ ಇಲ್ಲಿ ಆರೋಪಿ ಸ್ಥಾನದಲ್ಲಿ ನಿಲ್ಲಿಸಿ FIR ಅನ್ನು ಮಾಡಿ ತನಿಖೆಯನ್ನು ಮಾಡಿದ್ರೆ ಸುಮಾರು 6,000 ನಿವೇಶನಗಳು ಮೈಸೂರಿನ ಬಡ ಜನರಿಗೆ ತಲುಪ್ತದೆ. ಈ ಮುಖಾಂತರ ಸಿದ್ದರಾಮಯ್ಯನವರಿಗೆ ಅಂಟಿರ್ತಕ್ಕಂಥ ಕಳಂಕದಿಂದ ಹೊರಬರ್ಲಿಕ್ಕೂ ಕೂಡ ಇದೊಂದು ಒಳ್ಳೆಯ ಅವಕಾಶ ಅಂತ ಹೇಳಿದರೆ. ಕ್ಯಾಮ್ರಾ ಪರ್ಸನ್ ನಾಗರಾಜ್ ಜೊತೆ ರಾಘವೇಂದ್ರ, GoodNews Kannada, Mysuru.
ಇದು ಮಾನವೀಯ ಸಂದೇಶದ ಜನವಾಹಿನಿ.